ಶಾಸಕ ಡಾಕ್ಟರ್ ಮಂತರ್ಗೌಡ ಪರಿಶ್ರಮದಿಂದ ಕೊಡಗು ಜಿಲ್ಲಾಸ್ಪತ್ರೆಯಲ್ಲಿ ಬಹು ಬೇಡಿಕೆಯ ಮತ್ತು ಸುಮಾರು 10 ಕೋಟಿಗೂ ಅಧಿಕ ವೆಚ್ಚದ MRI ಸ್ಕ್ಯಾನರ್ ಅಳವಡಿಸಲಾಗಿದೆ. ಯಂತ್ರಕ್ಕೆ ವಿದ್ಯುತ್ ಸಂಪರ್ಕ ನೀಡಲು ಬಾಕಿ ಇದ್ದು, 1.5 ತಿಂಗಳೊಳಗೆ MRI ಸೌಲಭ್ಯ ಜನರಿಗೆ ಲಭ್ಯವಾಗಲಿದೆ ಎಂದು ರಾಜ್ಯ ವೈದ್ಯಕೀಯ ಶಿಕ್ಷಣ ಇಲಾಖೆ ನಿರ್ದೇಶಕಿ ಡಾಕ್ಟರ್ BL Saroja Rathod ಹೇಳಿದ್ದಾರೆ. ಮಡಿಕೇರಿಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, MRI ಯಂತ್ರದಿಂದ ರೋಗಿಗಳ ಆರೈಕೆಗೆ ಹೆಚ್ಚಿನ ಅವಕಾಶ ಸಿಗಲಿದ್ದು, ಸಿಟಿ ಸ್ಕ್ಯಾನರ್ ಮೂಲಕ ಸಿಗದಿರುವ ಫಲಿತಾಂಶವನ್ನು ಈ ಯಂತ್ರದ ಮೂಲಕ ಸುಲಭವಾಗಿ ಪಡೆಯಬಹುದು ಎಂದರು. ಕೊಡಗಿನ ಖಾಸಗಿ ಆಸ್ಪತ್ರೆಗಳಲ್ಲೂ ಲಭ್ಯವಿಲ್ಲದ ಅತ್ಯಾಧುನಿಕ ಸುಧಾರಿತ ಯಂತ್ರವನ್ನು ಜಿಲ್ಲಾಸ್ಪತ್ರೆಯಲ್ಲಿ ಅಳವಡಿಸಲಾಗಿದೆ. ಸ್ಕ್ಯಾನ್ ಆಗದೇ ಇರುವುದನ್ನು MRIನಲ್ಲಿ ಬೇಗನೆ ಕಂಡುಹಿಡಿಯಬಹುದು ಎಂದರು. ವೈದ್ಯಕೀಯ ಶಿಕ್ಷಣ ಸಚಿವರ ಆದೇಶದಂತೆ ಮೆಡಿಕಲ್ ಕಾಲೇಜಿನಲ್ಲಿ ಕಂಡುಬಂದಿರುವ ಸಮಸ್ಯೆಗಳನ್ನು ಪಟ್ಟಿ ಮಾಡಿ ಸರ್ಕಾರಕ್ಕೆ ಕಳುಹಿಸಲಾಗುವುದು. ಸಿಬ್ಬಂದಿ ಕೊರತೆ, ಹಾಸ್ಟೆಲ್ನಲ್ಲಿನ ಸೌಲಭ್ಯ ಕೊರತೆಗಳ ಬಗ್ಗೆ ಶೀಘ್ರ ಗಮನ ಹರಿಸಲಾಗುವುದು ಎಂದ ಅವರು, PG ವಿದ್ಯಾರ್ಥಿಗಳಿಗೆ ಸ್ಟೈಫೆಂಡ್ ಸಿಗದಿರುವ ಬಗ್ಗೆ ಪ್ರತಿಕ್ರಿಯೆ ನೀಡಿ ಬಜೆಟ್ನಲ್ಲಿ ಘೋಷಣೆಯಾಗಿ ಬಿಡುಗಡೆಯಾಗಬೇಕಿದೆ ಎಂದರು. ಮೆಡಿಕಲ್ ಕಾಲೇಜಿನಿಂದ ಬಿಲ್ ಮೂಲಕ ಪ್ರಸ್ತಾವನೆ ಸಲ್ಲಿಸಿದರೆ ತ್ರೈಮಾಸಿಕ ಬಜೆಟ್ನಲ್ಲಿ ಹಣ ನಿಗದಿಯಾಗುತ್ತದೆ. ಇಲ್ಲಿಂದಲೇ ಬಿಲ್ ಬರದಿದ್ದರೆ ಬೇರೆ ಕಾಲೇಜಿನವರು ಬಳಸಿಕೊಳ್ಳುವ ಸಾಧ್ಯತೆ ಇದೆ ಎಂದು ಸ್ಪಷ್ಟನೆ ನೀಡಿದರು. ಕೊಡಗು ಪ್ರವಾಸಿ ಕೇಂದ್ರ ಆಗಿರುವುದರಿಂದ ಇಲ್ಲಿನ ಆಸ್ಪತ್ರೆಗಳನ್ನು ಹೊರಗಿನವರು ಅವಲಂಬಿಸುತ್ತಿದ್ದಾರೆ. ಸಹಜವಾಗಿಯೇ ಜಿಲ್ಲಾಸ್ಪತ್ರೆ ಮೇಲೆ ಒತ್ತಡ ಬೀಳುತ್ತಿದೆ. ಸಾಕಷ್ಟು ಸಿಬ್ಬಂದಿಗಳು ನೇಮಕವಾದರೆ ಪೂರ್ಣ ಪ್ರಮಾಣದ ಸೇವೆ ಒದಗಿಸಲು ಸಹಕಾರಿಯಾಗುತ್ತದೆ ಎಂದ ಅವರು, ಹೃದಯಾಘಾತಕ್ಕೆ ಚಿಕಿತ್ಸೆ ನೀಡಲು ಖಾಸಗಿಯವರ ಸಹಭಾಗಿತ್ವದಲ್ಲಿ ಶೀಘ್ರ ಮಡಿಕೇರಿಯಲ್ಲಿ ಘಟಕ ಆರಂಭಿಸಲಾಗುತ್ತದೆ ಎಂದರು.
ಅಲ್ಲ, ನಾನು ಡೈರೆಕ್ಟರ್ ಆಫ್ ಮೆಡಿಕಲ್ ಎಜುಕೇಷನ್ನು. ಮಾನ್ಯ ಸಚಿವರು ಈ ಕಾಲೇಜ್ ಇಂಪ್ರೂವ್ಮೆಂಟಿಗೆ ಏನೇನು ಮಾಡ್ಬೋದು ಅಂತದೆಲ್ಲ ತಿಳಿಸಿರೋದನ್ನು ನಾವು ಕಾರ್ಯಗತವಾಗಿ, ಅಂದರೆ ಕಡತದ ರೂಪದಲ್ಲಿ ಗೌರ್ಮೆಂಟಿಗೆ ಹಾಕಿ, ಎಲ್ಲೆಲ್ಲಿ ಪ್ರಪೋಸಲ್ ಹಾಕಿ ಅದನ್ನು ಮಾಡ್ಬೋದು, ಅದ್ರ ಬಗ್ಗೆ ನನಗೆ ಹೇಳಿದ್ದಾರೆ. ಇಲ್ಲಿರೋದು ಸ್ಟಾಫ್ ಡಿಫಿಷಿಯನ್ಸಿ ಆಗ್ಬೋದು, ಹಾಸ್ಟೆಲಲ್ಲಿ ಫೆಸಿಲಿಟೀಸ್ಗಳು ತೊಂದರೆಗಳಿರ್ಬೋದು, ಇದ್ರ ಬಗ್ಗೆ ಎಲ್ಲ ತಿಳಿಸಿರೋದನ್ನು ನಾವು ಕಾರ್ಯಗತವಾಗಿ ಮಾಡೋಕ್ಕೆ ಪೂರ್ಣ ಪ್ರಮಾಣದಲ್ಲಿ ಪ್ರಯತ್ನ ಮಾಡ್ತೀವಿ. ಸ್ಟೈಫೆಂಡ್ ಎಲ್ಲನೂ ಗೌರ್ಮೆಂಟಲ್ಲಿ ಯಾವ ರೀತಿ ಬರುತ್ತಂದರೆ, ಗೌರ್ಮೆಂಟ್ ಬಡ್ಜೆಟ್ ರಿಲೀಸ್ ಮಾಡಬೇಕು. ಕ್ವಾರ್ಟರ್ಲಿ ಬಡ್ಜೆಟ್ ರಿಲೀಸ್ ಆಗುತ್ತೆ. ಬಡ್ಜೆಟ್ ರಿಲೀಸ್ ಆದಾಗ ಡೈರೆಕ್ಟರ್ಸ್ಗಳು ಇಲ್ಲಿರೋರು ಬಿಲ್ ರೇಸ್ ಮಾಡಿ ನಮ್ಗೆ ಕಳಿಸ್ಬೇಕು. ನಾವು ಟ್ರೆಜರಿಗೆ ಕಳಿಸ್ತೀವಿ, ಬಿಲ್ ರಿಲೀಸ್ ಆಗುತ್ತೆ. ಸೊ ಇಲ್ಲಿಂದಾನೇ ಫಸ್ಟ್ ಬಿಲ್ಸ್ ರೇಸ್ ಆಗದೇ ಇದ್ದರೆ, ಅಲ್ಲಿ ಇರೋ ಬಡ್ಜೆಟಲ್ಲಿ ಬೇರೆ ಕಾಲೇಜವರು ತೊಗೊಂಡು ಮುಗಿಸೋಗಿದ್ರೆ ಪುನಃ ನೆಕ್ಸ್ಟ್ ಕ್ವಾರ್ಟರ್ಲಿ ಬಡ್ಜೆಟ್ಗೆ ವೇಟ್ ಮಾಡಬೇಕಾಗುತ್ತೆ. ಎಲ್ಲ ಕಾಲೇಜಲ್ಲೂ ಎಷ್ಟು ಜನ ಇದ್ದಾರೆ ಅಂತ ಆ ರೀತಿ ಡಿಸೈಡ್ ಆಗಿ ಬಡ್ಜೆಟ್ ರಿಲೀಸ್ ಆಗಲ್ಲ. ಕ್ವಾರ್ಟರ್ಲಿ ಬಡ್ಜೆಟ್ ರಿಲೀಸ್ ಆಗ್ತಾ ಇರುತ್ತೆ, ನಿಮ್ಗೊಂದು ಗೊತ್ತಿದ್ದೆ ನನಗೆ ಗೌರ್ಮೆಂಟಲ್ಲಿ. ಸೊ ಅದನ್ನು ಇವ್ರು ಇಮಿಡಿಯೇಟಾಗಿ ಬಿಲ್ ರೇಸ್ ಮಾಡಿ ಕಳಿಸಿದ್ರೆ ಇಮಿಡಿಯೇಟಾಗಿ ಆಗುತ್ತೆ. ಅಲ್ಲ, ಸ್ಟೂಡೆಂಟ್ ರೇಸ್ ಮಾಡಿರೋದ್ರಲ್ಲಿ ಅದೇ ಅವ್ರಿಗೆ ಬೇಸಿಕ್ ಫೆಸಿಲಿಟೀಸ್ ಹೇಳಿದ್ದಾರೆ. ಅದೆಲ್ಲ ನಮ್ಮ ಇಂಜಿನಿಯರಿಂಗ್ ಸೆಕ್ಷನ್ಗೆ ಹೇಳ್ಬಿಟ್ಟು ಡೆಫಿನೆಟ್ ಆಗಿ we can take care of it. ಒಂದೇನಂದರೆ ನಿಮಗೆ ಗೊತ್ತಿರೋಂಗೆ ಜಿಯೋಗ್ರಫಿಕಲ್ ಏರಿಯಾ ಡಿಫ್ರೆಂಟ್ ಇದೆ. ನಮ್ಮ ಬೇರೆ ಡಿಸ್ಟ್ರಿಕ್ಟ್ಗಳಲ್ಲಿರಂಗೆ ಫ್ಲ್ಯಾಟ್ ಏರಿಯಾ ಇಲ್ಲ, ಇದು ಹಿಲ್ಲಿ ಏರಿಯಾ ಇದೆ. ಇಲ್ಲಿ ಮಾಡೋಕ್ಕೆ ಐದರ್ ಇಂಜಿನಿಯರಿಂಗ್ ಕಡೆಯಿಂದ ಏನೇನು ಚಾಲೆಂಜಸ್ ಇದೆ ಅದನ್ನು ಓವರ್ಕಮ್ ಮಾಡಿಬಿಟ್ಟು ಮಾಡ್ಬೋದು. ಬೇರೆ ಕಡೆ ಒಂದು ಬಿಲ್ಡಿಂಗ್ ಇದೆ, ಅದ್ರ ಮೇಲೇ ಅಂದರೆ ಟಾಪ್ ಫ್ಲೋರ್ಸ್ ಮಾಡೋಕ್ಕೆ ಈಸಿ ಆಗುತ್ತೆ. ಇಲ್ಲಿ ಆ ರೀತಿ ಅನುಕೂಲಗಳು ಸರಿ ಆಗಲ್ಲ. ಸೊ ಹಾಗಾಗಿ ಜಿಯೋಗ್ರಫಿಕಲಿ ಏನು ಚಾಲೆಂಜಸ್ ಇದೆ ಅದು ನಮ್ಮ ಇಂಜಿನಿಯರಿಂಗ್ ಸೆಕ್ಷನ್ ಅವ್ರು ನೋಡಿಬಿಟ್ಟು ಮಾಡೋಕ್ಕೆ ನಾವು ಹೇಳ್ತೀವಿ. MRI ಬಂದಾಗಿದೆ ಆಗಲೇ, ಇನ್ಸ್ಟಲೇಷನ್ಗೆ ಜಾಗ ಎಲ್ಲ ಮಾರ್ಕ್ ಆಗಿದೆ, ಮೆಷಿನು ಇನ್ಸ್ಟಾಲ್ ಆಗಿದೆ. ಓನ್ಲಿ ಎಲೆಕ್ಟ್ರಿಸಿಟಿ ಪ್ರಾಬ್ಲಮ್ ಏನೋ ಇದೆಯಂತೆ, ಅದನ್ನು ಆದ ತಕ್ಷಣ ಇನ್ನು ಮ್ಯಾಕ್ಸಿಮಮ್ 1.5 ತಿಂಗಳಲ್ಲಿ it will be completely into force. MRI ಡೆಫಿನೆಟಾಗಿ help ಆಗುತ್ತೆ. ಸಿಟಿಲಿ ಏನು ನಾವು ಪಿಕಪ್ ಮಾಡದೇ ಇರೋದನ್ನು MRIಯಲ್ಲಿ ಮಾಡಿಬಿಟ್ಟು ಡಯಾಗ್ನೋಸಿಸ್ ಬೇಗನೆ ಆಗುತ್ತೆ, ಅದರಿಂದ ಇನ್ನು ಟ್ರೀಟ್ಮೆಂಟು ಬೇಗನೆ ಆಗುತ್ತೆ. ಹಾಗಾಗಿ ಇದಕ್ಕೆ 100ಕ್ಕೆ 100% ಇಲ್ಲಿನ ಜನಕ್ಕೆ ಇದು ಪೂರ್ತಿ ಮಟ್ಟಿಗೆ ಪೂರ್ತಿ ಪ್ರಮಾಣದಲ್ಲಿ ಹೆಲ್ಪ್ ಆಗುತ್ತೆ. ಯಾಕಂದರೆ ಈವನ್ ಪ್ರೈವೇಟಲ್ಲಿ ಇಲ್ಲಿ MRI ಇಲ್ಲ. ಆ್ಯಂಡ್ ನಾವು ಕೊಡ್ತಿರೋ MRI it is 1.5 Tesla ಅಂತೀವಿ. It's one of the higher end machine. So ಹಾಗಾಗಿ ಇದು ಪೂರ್ತಿ ಪ್ರಮಾಣದಲ್ಲಿ ಅನುಕೂಲ ಆಗುತ್ತೆ ಪೇಷಂಟ್. ಅಲ್ಲ, ಇಲ್ಲಿ ಇದು ಟೂರಿಸಮ್ ಸೆಂಟರು ಇದೆ, ಮತ್ತು ಸುತ್ತಮುತ್ತ ಗುಡ್ಡ ಇರೋ ಜಾಗದಿಂದನೂ ಜನಗಳು ಬರ್ತಾರೆ. ಅದಕ್ಕೆ ಇಲ್ಲಿ ಸ್ವಲ್ಪ ಸ್ಟಾಫ್ ಡಿಫಿಷಿಯನ್ಸಿ ಇರೋದನ್ನು ನಾವು ಫುಲ್ಫಿಲ್ ಮಾಡಿದ್ರೆ ಪೂರ್ತಿ ಪ್ರಮಾಣದಲ್ಲಿ ಇವ್ರ ಸರ್ವಿಸಸ್ಗಳು ಕೊಡ್ಬೋದು. ಈಗ ನಿಮ್ಗೆ ಗೊತ್ತಿರೋಂಗೆ ಇನ್ನೊಂದು ಬಡ್ಜೆಟ್ ಪ್ಯಾರಲ್ ಕಾರ್ಡಿಯಾಕ್ ಯೂನಿಟ್ ಅಂತಲೂ ಒಂದು ಮಾಡಿದ್ದಾರೆ, ಕ್ಯಾತ್ ಲ್ಯಾಬ್ ಅಂತ. ಅಂದರೆ ಹೃದಯಾಘಾತದಿಂದ ಬರೋ ಪೇಷಂಟ್ಗಳಿಗೆ ಅವ್ರದ್ದು ಡಯಾಗ್ನೋಸಿಸ್ ಆಗಲಿ, ಅವ್ರ ಟ್ರೀಟ್ಮೆಂಟ್ಗಾಗಲಿ ಪೂರ್ತಿ ಪ್ರಮಾಣದಲ್ಲಿ ಅದನ್ನು ಮಾಡೋಕ್ಕೂ ಒಂದು ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ಪಲ್ಲಿ ಅದು 10 ಕೋಟಿ ಪ್ರಾಜೆಕ್ಟ್ ಇದೆ. ಅದನ್ನು ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಆಗ್ಬೋದು. ಮ್ಯಾಕ್ಸಿಮಮ್ ಒಂದು 4 to 6 ಮಂತ್ಸಲ್ಲಿ ಅದು ಪೂರ್ತಿ ಪ್ರಮಾಣದಲ್ಲಿ ಆಗುತ್ತೆ.
ಕೊಡಗು ಭೌಗೋಳಿಕವಾಗಿ ಅನೇಕ ಸವಾಲುಗಳಿರುವ ಜಿಲ್ಲೆ. ಮೆಡಿಕಲ್ ಕಾಲೇಜು ಕಟ್ಟಡ ವಿಸ್ತರಣೆಗೂ ಸವಾಲುಗಳಿವೆ. ಈ ಸವಾಲುಗಳನ್ನು ಪರಿಗಣಿಸಿ ಸೌಲಭ್ಯ ನೀಡಬೇಕಾಗುತ್ತದೆ ಎಂದ ಡಾಕ್ಟರ್ ಸರೋಜ, ಕಟ್ಟಡವನ್ನು ಎತ್ತರಿಸಲು ಸಾಧ್ಯವಿಲ್ಲ ಎಂದರು.